Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ತಿಂಡಿ ಹಾಗೆ ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ದು ವಿಡಿಯೋ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಅಡುಗೆ ಮನೆ ಬರ್ತಿದ್ದ ಹಾಗೆ ಕ್ಲೀನಾಗಿದ್ದರೆ ನಮಗೆ ಅಡುಗೆ ಮಾಡೋದಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ಬರ್ತಿದ್ದ ಹಾಗೆ ಕ್ಲೀನ್ ಮಾಡಬೇಕಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ಹಿಂದಿನ ದಿನ ಮಾಡಿದಂಥ ರೈಸ್ ಮಿಕ್ಕಿತ್ತು. ಯಾವಾಗಲೂ ಅಷ್ಟೇ, ನಮ್ಮ ಮನೆಯಲ್ಲಿ ಅನ್ನ ಮಿಕ್ಕಿದರೆ ರೊಟ್ಟಿ ಹಾಕ್ಬಿಡ್ತೀನಿ ನಾನು. ಸೊ ಹಾಗಾಗಿ ಇವತ್ತೂ ರೊಟ್ಟಿ ಮತ್ತು ತರಕಾರಿ ಎಲ್ಲ ಮನೆಯಲ್ಲಿ ಜಾಸ್ತಿನೇ ಇದೆ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಸ್ವಲ್ಪ ಸೀಮೆ ಬದನೆಕಾಯಿ ಗೊಜ್ಜನ್ನ ಪ್ರಿಪೇರ್ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಹಿಂದಿನ ದಿನ ಹೆಪ್ಪಾಕಿದ್ದೆ ಮೊಸರು, ಅದನ್ನು ಸಹ ಚೆನ್ನಾಗಿ ಮೊಸರು ಹೆಪ್ಪಾಗಿತ್ತು. ಅದನ್ನು ಫ್ರಿಜ್ನಲ್ಲಿಟ್ಟು ಇವಾಗ ಬೆಳಗಿನ ತಿಂಡಿಗೆ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೀಮೆ ಬದನೆಕಾಯಿ ಗೊಜ್ಜು ನಾನು ಆಲ್ರೆಡಿ ತೋರಿಸಿದ್ದೀನಿ, ಹಾಗೆಯೇ ಅನ್ನ ಹಾಕಿ ಮಾಡುವಂಥ ರೊಟ್ಟಿನೂ ಸಹ ತೋರಿಸಿದ್ದೀನಿ. ಹಾಗಾಗಿ ಜಸ್ಟ್ ಪ್ರಿಪ್ರೇಷನ್ ಅಷ್ಟೇ ನಾನಿಲ್ಲಿ ತೋರಿಸ್ತಾ ಇರೋದು. ಈ ಒಂದು ಸೀಮೆ ಬದನೆಕಾಯಲ್ಲಿ ಅರ್ಧ ಸೀಮೆ ಬದನೆಕಾಯಿ ಅಷ್ಟೇ ನಾನು ಯೂಸ್ ಮಾಡಿದ್ದು, ಮೂರೇ ಮೂರು ಜನಕ್ಕಲ್ವಾ. ಸೊ ಅವ್ರಿಗೇನು ಆಫೀಸ್ಗೂ ಕೊಟ್ಟು ಕಳಿಸೋ ಹಾಗಿರಲಿಲ್ಲ, ಹಾಗೆಯೇ ಹಿತೇಶ್ಗೆ ಲಂಚ್ ಬಾಕ್ಸ್ಗೂ ಕೊಟ್ಟು ಕಳಿಸೋ ಹಾಗಿರಲಿಲ್ಲ. ಸುಮ್ಮನೆ ಮಾಡಿದ್ರೆ ಮಧ್ಯಾಹ್ನಕ್ಕೂ ಆಗೋಷ್ಟು ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಬರೀ ಅರ್ಧ ಸೀಮೆ ಬದನೆಕಾಯಲ್ಲಿ ಮಾತ್ರ ನಾನು ಮಾಡಿದ್ದು. ಬೆಳಗ್ಗೆನೇ ತರಕಾರಿ ಕಟ್ ಮಾಡ್ಬೇಕಾದ್ರೇನೆ ಮಧ್ಯಾಹ್ನಕ್ಕೆ ಬೇಕಾಗಿದ್ದು ಎಲ್ಲ ಪದಾರ್ಥಗಳನ್ನು ನಾನು ಕಟ್ ಮಾಡಿಬಿಟ್ಟು ಫ್ರಿಜ್ನಲ್ಲಿ ಇಟ್ಬಿಟ್ಟಿದ್ದೆ. ಸೊ that ಮಧ್ಯಾಹ್ನ ನಾನು ಜಸ್ಟ್ ಅಡುಗೆ ಕೂಗಿಸಿ ಮಾಡೋವಂಥದ್ದು ಅಷ್ಟೇ ಪ್ರಿಪೇರ್ ಮಾಡ್ಕೋಬೇಕಾಗಿದ್ದಿದ್ದು. ಏನು ಮತ್ತೆ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋ ಹಾಗಿರ್ತಿರ್ಲಿಲ್ಲ. ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿಬಿಟ್ಟು ಬೆಳಗ್ಗೆನೇ ಫ್ರಿಜ್ನಲ್ಲಿ ಇಟ್ಬಿಟ್ಟಿದ್ದೆ. ಮತ್ತೆ ಮತ್ತೆ ಅದಕ್ಕೋಸ್ಕರ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಹುರುಳಿಕಾಳು ಮತ್ತು ಸೊಪ್ಪು ಹಾಕಿ ತಿಳಿಸಾರು, ಬಸ್ತು ತಿಳಿಸಾರು ಮಾಡ್ತೀವಲ್ಲ ಆ ರೀತಿ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಸುಮಾರು ಒಂದು 3/4 ಕಪ್ ಆಗುವಷ್ಟಿದೆ. ಚೆನ್ನಾಗಿ ಅದನ್ನು ಒಂದು 2-3 ಸಲ ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸಿದ್ದೀನಿ. ಇದಕ್ಕೆ ದಂಟು ಮತ್ತು ಲಾಳಿ ಸೊಪ್ಪು ಎರಡೂ ಮಿಕ್ಸ್ ಹಾಕಿದ್ದೀನಿ. ಸುಮಾರು ಒಂದು 3 ಕಟ್ಟು ಆಗುವಷ್ಟು ಸೊಪ್ಪನ್ನು ಸಹ ನಾನು ಕಟ್ ಮಾಡಿ ಸೇರಿಸಿದ್ದೀನಿ. ಇವಾಗ ಅದು ಬೇಯೋಕ್ಕೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಜಸ್ಟ್ ಒಂದು 2ರಿಂದ 3 ವಿಸಲ್ ಕೊಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಯಾಕೆಂದರೆ ಹುರುಳಿಕಾಳನ್ನ ನಾನೇನೂ ನೆನೆಸಿರಲಿಲ್ಲ, ಹಾಗೆಯೇ ಹಾಕಿದ್ದಿದ್ದು. ನೆನೆಸಿರೋಂಥ ಹುರುಳಿಕಾಳಾದರೆ ಒಂದೇ ಒಂದು ವಿಸಲ್ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಇಲ್ಲಿ ನೆನೆಸಿಲ್ಲದೆ ಇರೋದ್ರಿಂದ ನಾನೊಂದು 2ರಿಂದ 3 ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. 3 ವಿಸಲ್ ಆಗಿ ಪ್ರೆಷರೆಲ್ಲ ಹೋಗ್ತಿದ್ದ ಹಾಗೆಯೇ ಕಾಳು ಬೆಂದಿದೆಯಾ ಅಂತ ಹೇಳಿ ನೋಡಿಕೊಂಡೆ. ಯಾಕೆಂದರೆ ಕಾಳು ಬೆಂದಿಲ್ಲ ಅಂತಂದರೆ ಇನ್ನೂ ಒಂದು 2 ವಿಸಲ್ ಕೊಟ್ಟು ಬೇಯಿಸ್ಕೋಬೇಕಾಗಿತ್ತು. ಹಾಗಾಗಿ ಕಾಳು ಚೆನ್ನಾಗಿ ಬೆಂದಿತ್ತು. ಸೊ ಅದನ್ನು ಬಸ್ದ್ಬಿಟ್ಟು ನೀರನ್ನು ಸಪ್ರೇಟ್ ಮಾಡಿಕೊಂಡೆ. ಇವಾಗ ಇಲ್ಲಿ ಮಿಕ್ಸಿ ಜಾರಿಗೆ 2 ಸೌಟ್ ಆಗುವಷ್ಟು ಕಾಳು ಮತ್ತು ಸೊಪ್ಪು ಬೆಂದಿರೋ ಅಂಥದ್ದನ್ನು ನಾನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದೇ ಒಂದು ಟೊಮ್ಯಾಟೊನೂ ಸಹ ಹಾಕ್ಕೋಬೇಕು. ಹಾಗೆಯೇ ರುಬ್ಬೋದಕ್ಕೆ ಅಗತ್ಯ ಇದ್ದಷ್ಟು ನೀರಿನ ಬದಲಾಗಿ ನಾನು ಸೊಪ್ಪು ಕಾಳು ಬೇಯಿಸಿರೋ ಅಂಥ ನೀರನ್ನೇ ಹಾಕ್ಕೊಂಡೆ.
ಒಂದು ಟೊಮ್ಯಾಟೊನೂ ಸಹ ದಪ್ಪ ದಪ್ಪದಾಗಿ ಕಟ್ ಮಾಡಿಬಿಟ್ಟು ನಾನಿಲ್ಲಿ ಸೇರಿಸಿದ್ದೀನಿ ಮಿಕ್ಸಿ ಜಾರಿಗೆ. ಇವಾಗ ಇದನ್ನು ಸ್ವಲ್ಪ ನುಣ್ಣದಾಗಿ ರುಬ್ಕೊಂಡು ಬಸ್ತಿಟ್ಕೊಂಡಿರ್ತೀನಲ್ಲ ನೀರು, ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಕಾಯಿ ತುರಿ ಎಲ್ಲ ಏನೂ ಹಾಕೋದು ಬೇಡ, ಇದು ಸ್ವಲ್ಪ ತಿಳಿ ಸಾರು ಥರನೇ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ಕಾಯಿ ತುರಿ ಎಲ್ಲ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಇನ್ನೂ. ಇಲ್ಲಿ ಸೊಪ್ಪು ಮತ್ತು ಕಾಳು ಬೆಂದಿರೋ ಅಂಥದ್ದನ್ನೇ ರುಬ್ಬಿ ಹಾಕಿರ್ತೀವಲ್ವ, ಅದೇ ಥಿಕ್ನೆಸ್ ಕೊಡುತ್ತೆ ಈ ತಿಳಿ ಸಾರಿಗೆ. ಹಾಗೆಯೇ ಬೇಳೆ ಸಾಂಬಾರು ಪುಡಿ ಅಥವಾ ಸಾಂಬಾರು ಖಾರದ ಪುಡಿ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸೊಪ್ಪು ಕಾಳು ಬೇಯಿಸ್ಬೇಕಾದ್ರೇನೆ ಉಪ್ಪೆಲ್ಲ ಹಾಕಿರ್ತೀವಿ. ಸೊ ಎಕ್ಸ್ಟ್ರಾ ಆದರೂ ಸಾಂಬಾರಿಗೂ ಏನೂ ಉಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಸೊಪ್ಪು ಕಾಳು ಒಗ್ಗರಣೆ ಮಾಡ್ತೀವಲ್ವ, ಅದಕ್ಕೂ ಉಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ. ಇವಾಗ ಅದು ಸಾಂಬಾರು ಸೈಡಲ್ಲಿ ಕುದೀತಾ ಇರಲಿ. ಅಷ್ಟರಲ್ಲಿ ಇದಕ್ಕೆ ಒಗ್ಗರಣೆ ಮಾಡೋದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪಿನ ಪುಡಿ ಎಲ್ಲನೂ ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಕುದೀತಿರೋ ಅಂಥ ತಿಳಿಸಾರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಇದು ಪ್ರೊಸೀಜರು, ತಿಳಿಸಾರು ರೆಡಿ ಆಗೋಯ್ತು. ಇವಾಗ ಒಗ್ಗರಣೆ ಮಾಡಿರೋವಂಥ ಬಾಣಲಿಗೆನೇ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು 3ರಿಂದ 4 ಈ ರೀತಿ ಜಸ್ಟ್ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ಇದಕ್ಕೂ ಅಷ್ಟೇ ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸ್ಬಿಟ್ಟು ಸೊಪ್ಪು ಕಾಳು ಬೇಯಿಸ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋದು ಅಷ್ಟೇ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸಾರಿಗೂ ಹಾಗೆಯೇ ಪಲ್ಯಕ್ಕೂ ಹಾಕ್ತಾಯಿದ್ದೀನಿ. ಹಾಗೆಯೇ ತಿಳಿ ಸಾರಿಗೂ ಅಷ್ಟೇ ಒಂದು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸೊಪ್ಪು ಕಾಳು ಬೆಂದಿರೋ ಅಂಥದ್ದು ಬಸ್ತಿಟ್ಕೊಂಡಿದ್ನಲ್ಲ ಅದನ್ನು ಸಹ ಒಗ್ಗರಣೆಗೆ ಹಾಕ್ಬಿಟ್ಟು ಇಲ್ಲಿ ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಕಾಳಿಗೆ ಸ್ವಲ್ಪ ತೆಂಗಿನಕಾಯಿ ಮುಂದೆ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಟೇಸ್ಟು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಒಂದು ಕಾಲು ಕಪ್ ಆಗೋಷ್ಟು ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು ನೋಡಿ. ಒಂದು 10 ನಿಮಿಷ, ಒಂದು 10-15 ನಿಮಿಷದಲ್ಲೆಲ್ಲ ಅಡುಗೆನೂ ಸಹ ಪ್ರಿಪೇರ್ ಆಗೋಯ್ತು. ಬೆಳಗ್ಗೆನೇ ತಿಂಡಿಗೆ ತರಕಾರಿ ಕಟ್ ಮಾಡ್ಬೇಕಾದ್ರೆ ಸೊಪ್ಪು ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದಕ್ಕೆ ಬಂದು ಜಸ್ಟ್ ಬೇಯಿಸ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿರೋದ್ರಿಂದ ಜಸ್ಟ್ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕಿದ ಅಷ್ಟೇ. ಟೈಮಂತೂ ತುಂಬಾ ಸೇವ್ ಆದಂಗೆ ಅನ್ನಿಸ್ತು ನನಗೆ. ಕೆಲವೊಬ್ರಿಗೆ ತಿಳಿಸಾರು ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಮಸಾಲೆ ಹಾಕಿ ತುಂಬ ರುಬ್ಬಿ ಮಾಡಿರೋವಂಥ ಸಾಂಬಾರು ಇಷ್ಟ ಆಗಲ್ಲ. ಯಾರಿಗೆ ಮಸಾಲೆ ಜಾಸ್ತಿ ಹಾಕಿ ರುಬ್ಬಿ ಮಾಡಿರೋವಂಥ ಸಾಂಬಾರು ಇಷ್ಟ ಆಗಲ್ಲ ಹುರುಳಿಕಾಳು ಬಸ್ಸಾರಲ್ಲಿ, ಅಂಥವ್ರು ಈ ರೀತಿ ಟ್ರೈ ಮಾಡಿ ನೋಡಿ ಒಂದ್ಸಲ, ತುಂಬಾ ಚೆನ್ನಾಗಿರುತ್ತೆ. ಅನ್ನ ಜೊತೆ ಅಂತೂ ಸಖತ್ತಾಗಿರುತ್ತೆ ತಿಳಿಸಾರಂಥರ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ.